ಸಾರಿ, ಗೊತ್ತಾಗದೆ ಡ್ಯಾಶ್ ಹೊಡೆದು ಬಿಟ್ಟೆ ಅದು.
ಇರ್ಲಿ ಬಿಡಿ. ನೋಡಿ, ನಂದೇ ತಪ್ಪಾಗಿ ಹೋಯ್ತು, I am sorry. ಅದಿರ್ಲಿ, ನಿಮ್ಮನ್ನ ಎಲ್ಲೋ ನೋಡ್ದಾಗಿದೆಯಲ್ಲ.
ಏನು, ನೀವು ನಮ್ಮನ್ನು ನೋಡಿದ್ರ? ಎಲ್ಲಿ ನೋಡಿದ್ರ?
ಹಾ, ನಮ್ಮೂರ ಕಾಲೇಜಿನಲ್ಲಿ ಹಾಡನ್ನು ಹಾಡಿದವರು ನೀವೇ ತಾನೇ?
ಓಹೋ, ಅವತ್ತು ಕಾಲೇಜ್ ಫಂಕ್ಷನ್ ಅಲ್ಲಿ ಹಾಡು ಹಾಡಿದ್ದು ನಾನೇ. ಹೌದು, ನಮ್ಮ ಹಾಡು ನಿಮ್ಗೆ ಇಷ್ಟ ಆಯ್ತಾ?
ಆ ಹಾಡು ಕೇಳಿ ನಾನು ನಿಮ್ಮನ್ನ ನಿಮ್ಮ ಫ್ಯಾನ್ ಆಗ್ಬಿಟ್ಟಿದ್ದೀನಿ ನೋಡ್ರಿ.
ಏನು ಪ್ಯಾನ?
ಹೌದು.
ಎಲ್ಲಿ ತಿರುಗ್ತಾನೆ ಇಲ್ಲ?
ಆ ಫ್ಯಾನ್ ಅಲ್ಲ ರೀ, ನಿಮ್ಮ ಅಭಿಮಾನಿ ಆಗಿದ್ದೀನಿ.
ಓಹೋ, ಅಭಿಮಾನಿ. ನೀವು ನನ್ನ ಅಭಿಮಾನಿ ಆಗಿದ್ದಕ್ಕೆ ನಿಮ್ಗೆ ತುಂಬಾ thanks. ಹೌದು, ತಮ್ಮ ಹೆಸರು ಏನಂತ ಗೊತ್ತಾಗ್ಲಿಲ್ಲ.
ನನ್ನ ಹೆಸರು ವಾಸಂತಿ ಅಂತ. ಅಂದಾಗೆ ತಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ನನ್ನ ಹೆಸರು ಪ್ರಕಾಶ್ ಅಂತ. ಇದೇ ಬೆಂಗಳೂರಿನಲ್ಲಿ ಬಿ ಓದ್ತಾ ಇದ್ದೀನಿ.
ಹೌದಾ?
ಹೌದು, ಅದೇನೋ ಹೇಳ್ಬೇಕು ಅಂತಿದ್ರಿ.
ನೋಡಿ ಪ್ರಕಾಶ್, ನಾನು ನಿಮ್ಮನ್ನ
ನನ್ನನ್ನ
ಒಂದು ಮಾತು ಹೇಳ್ಬೇಕು ಅನ್ಕೊಂಡಿದ್ದೀನಿ.
ಒಂದ್ ಮಾತ ಅಲ್ರಿ, ನಿಮ್ಮಂತ ಹುಡುಗಿಯರು ಒಂದ್ ಮಾತು ಹೇಳಿದ್ರೆ ಅದನ್ನ ಕೇಳೋ ಸ್ಥಿತಿಯಲ್ಲಿ ಇರಲ್ವಾ ನಾವು? ಅದ್ಯಾವ ಮಾತಂತ ಹೇಳಿ.
ನೋಡಿ, ಹೇಗೆ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ.
ಅದೇ ಊಟ ಮಾಡೋ ಬಾಯಿಂದ ಹೇಳಿ.
ಅದೇ ಬಾಯಿಂದನ ಮಾತಾಡ್ಬೇಕಲ್ರಿ. ನೋಡಿ, ನಾನು ನಿಮ್ಮನ್ನ ಮನ್ಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ.
ವಾಸಂತಿ, ಏನ್ ಮಾತಾಡ್ತಾ ಇದೀಯಾ ನೀನು? ಆಕಾಶದಲ್ಲಿರುವ ನಕ್ಷತ್ರ, ನಾನು ಭೂಮಿಯ ಮೇಲೆ ಭಿಕ್ಷೆ ಬೇಡುವ ಬಡವ. ನನ್ನ ಅಂತಸ್ತೇನು, ನಿನ್ನ ಅಂತಸ್ತೇನು? ವಸಂತಿ, ದೂರಿನ ಗುಡ್ಡ ನೋಡೋಕ್ ಮಾತ್ರ ಚಂದ, ಅದರ ಸಮೀಪ ಹೋಗಿ ನೋಡಿದಾಗಲೇ ಗೊತ್ತಾಗುತ್ತದೆ ಅಲ್ಲಿ ಕಲ್ಲು ಮುಳ್ಳಿನ ಆಡಂಬರವೇ ಇದೆ ಅಂತ. ಬೇಡ ವಸಂತಿ, ಈ ಲವ್ ಪ್ರೀತಿ ಅನ್ನೋದು ಇದೊಂದು ನಮಗೆ ಮಾರಕ. ದಯವಿಟ್ಟು ನಿನ್ನ ಆಲೋಚನೆಯನ್ನು ಬಿಟ್ಟು ಬಂದ ದಾರಿಗೆ ಸುಂಕವಿಲ್ಲವೆಂಬಂತೆ ಹೊರಟೋಗು.
ನೋಡಿ ಪ್ರಕಾಶ್, ನನ್ನ ಲವ್ ಮಾಡ್ಲಿಕ್ಕಂದ್ರೆ ಮದುವೆ ಆದ್ರೂ ಮಾಡ್ಕೊಳ್ಳಿ.
ಅಲ್ಲ, ಮದುವೆ ಪ್ರೀತಿ ಯಾವ್ದ್ರಿ ನಿಮ್ ಪ್ರೀತಿ? ನಮ್ಮಂತ ಬಡ ಹುಡುಗರಿಗೆ ಇಲ್ಲ ಸಲ್ಲದ ಆಸೆಯನ್ನು ಹುಟ್ಟಿಸಿ ನಮಗಿಂತ ಶ್ರೀಮಂತ ಹುಡುಗ ಸಿಕ್ಕರೆ ನಮ್ಗೆ ಗುಡ್ ಬೈ ಹೇಳೋದು, ನಂತರ ಅವನ ಜೊತೆ ಹಸೆ ಮನೆ ಏರೋದು. ನಿಮ್ಮ ಪ್ರೀತಿಯ ನೆನಪಲ್ಲಿ ದಿನ ಕುಡಿದು ಕುಡಿದು ದೇವದಾಸ್ಗಳಾಗ್ತೀವಿ. ಕೊನೆಗೊಂದಿನ ಕುಡಿದು ಗಟರ ದಂಡಿಗೆ ಮಲಗಿರ್ತೀವಿ. ಅವತ್ತೊಂದಿನ ನಿಮ್ಮ ಗಂಡನ ಜೊತೆ ನೀವು ನಮ್ಮೂರಿಗೆ ಬರ್ತೀರಾ. ನಿಮ್ಮ ಗಂಡ ಕೇಳ್ತಾನೆ, ಏ ಯಾರೇ ಇವನು ಕುಡಿದು ಕುಡಿದು ಗಟರ ದಂಡಿಗೆ ಮಲಗಿರುವ ಕುಡುಕ ಅಂತ. ಆವಾಗ ನಿಮ್ಮ ಗಂಡನಿಗೆ ನೀವು ಹೇಳುವ ಉತ್ತರ ಏನ್ ಗೊತ್ತಾ? ರೀ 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 ರೀ, ಇವನೇ ನೋಡಿ ನಮ್ಮೂರಲ್ಲಿ ನಿಷ್ಠಾವಂತ ಭಿಕ್ಷುಕ ಅಂತ.
ಯಾಕೆ ಹೇಳಿ? ಕಟ್ಟಿಕೊಂಡ ಗಂಡನಿಗೆ ಗರತಿ ಅನ್ನುವ ಪಟ್ಟ ತೋರ್ಸೋಕೆ. ಇದೆ ಅಲ್ವೇ ನಿಮ್ ಪ್ರೀತಿ?
ನೋಡಿ, ನನ್ನ ಪ್ರೀತಿಗೆ ನೀವು ಬಹಳ ಅವಮಾನ ಮಾಡ್ತಾ ಇದ್ದೀರಾ. ನೋಡಿ, ನೀವು ಸಿಗ್ಲಿಲ್ಲ ಅಂದ್ರೆ ಈ ವಸಂತಿ ಪ್ರಾಣನೇ ಕಳ್ಕೊತಾಳೆ.
ವಸಂತಿ, ನೀನು ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದೀಯಾ?
ಯಾಕ್ರಿ, ಪ್ರಾಣ ಕಳ್ಕೊಳ್ಳೋ ಮಟ್ಟಕ್ಕೆ ಹೋಗಿದ್ನಿ ಅಂದ್ರೆ ನಂಬ್ತಾ ಇಲ್ವಾ?
ಇಲ್ಲ ವಸಂತಿ, ಅದು ನಿನ್ನನ್ನು ಟೆಸ್ಟ್ ಮಾಡಿದೆ. ಅದು ರೋಗಿ ಬಯಸಿದ್ದು ಹಾಲು ಅನ್ನ, ಡಾಕ್ಟರ್ ಹೇಳಿದ್ದು ಹಾಲು ಅನ್ನ. ಹಾ, love you Vasanthi, love you.
ಆಯ್ತು ರೀ.
ಸಿಂಗಾರ ಸಿರಿಯೇ ಅಂಗಾಲಿನಲ್ಲಿ ಬಂಗಾರದ ಬಾಯೇ, ಗಾಂಧಾರಿಯಂತೆ ಕಣ್ಣೊಚ್ಚಿ ಬಂಗನ ಸೋಚಾಯೇ ಮಂದಹಾಸ ಅಹನಲುವೆಯ ಶ್ರಾವಣ ಮಾಸ ಧರ್ಮಾಯಾಂಗಿ ಸಾರಂಗಿ ಕನ್ನ ಹಾಕಿದ ಮೊಹಮಗೆ ಸೋಗೆ ಮಾಯಾಂಗಿಯ ಸಾರಂಗಿ ಕನ್ನ ಹಾಕಿದ ಮೊಹಮಗೆ ಸೋಗೆ. ಮಾತಾಡುವ ಎಂದಾಲವೇ ಕಂಗೊಳಿಸಬೇಡ ಹೇಳಿದೆ. ಮನದಾಳದ ರಸಮಂಜರಿಯ ರಂಗೇಲಿ ನಿನ್ನ ಸೇರಿದೆ. ಸಂಜೆಯ ಕೆನ್ನೆಯ ಮೇಲೆ ಒಂದು ಪ್ರಾತಿಗಳಾಟಿಕೆ ಮನದ ಮಗು ಹಠ ಮಾಡಿದೆ ಮಾಡುವ ಕಂಗಾಲವು, ಕಣ್ಣಿಗೆ ಕಾಣುವುದೆಲ್ಲ ಏನೋ ಕೇಳುತ್ತಿದೆ. ನಿನ್ನಯ ನೆರಳ ಮೇಲೆ ನೂರು ದಾರಿ ಹೇಳುತ್ತಿದೆ. ಸಿಂಗಾರ ಸಿರೆ ಅಂಗಾಲಿನಲ್ಲಿ ಬಂಗಾರ ಮಾಯೆ, ಗಾಂಧಾರಿಯಂತೆ ಕಣ್ಣೊತ್ತಿ ಹೊಂಗನಸು ತಾಯಿಯೇ. ಶೃಂಗಾರದ ಸೋಬಾನಕ್ಕೆ ಕಣ್ಣಾರೆ ನೀನು ಹಾಡಿದೆ. ಸೌಗಂಧದ ಸುಳಿಯಲ್ಲಿ ನೀ ನನ್ನೆದೆಯ ಬೇಲಿ ಹಾಕಿದೆ. ತಂದೆಯ ಕೆನ್ನೆಯ ಮೇಲೆ ಬಂದು ನಾಚಿದೆ ನಾಚಿಕೆ ಮುಳ್ಳು. ಮನದ ಮಗು ಹಠ ಮಾಡಿದೆ ಮಾಡುವ ಕಂಗಾಲವು, ಕಣ್ಣಿಗೆ ಕಾಣುವುದೆಲ್ಲ ಏನೋ ಕೇಳುತ್ತಿದೆ. ನಿನ್ನಯ ನೆರಳ ಮೇಲೆ ನೂರು ದಾರಿ ಹೇಳುತ್ತಿದೆ. ಸಿಂಗಾರ ಸಿರೆ ಅಂಗಾಲಿನಲ್ಲಿ ಬಂಗಾರ ಮಾಯೆ, ಗಾಂಧಾರಿಯಂತೆ ಕಣ್ಣೊತ್ತಿ ಹೊಂಗನಸು ಹರಿಸೋ ಛಾಯೆ. ಮಂದಹಾಸ ಅಹನಲುಮೆಯ ಶ್ರಾವಣ ಮಾಸ.
ನೋಡಿ, ನಾನು ಬರ್ಲಾ?
ಆಯ್ತು, ಹೋಗಿ ಬಾ. ಬಾಯ್.